ಹುಳಿಯಾರು ಹೋಬಳಿ ದೊಡ್ಡಬಿದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 24ನೇ ವಾರದ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮವನ್ನು ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರು, ಜನಪ್ರಿಯ ಶಾಸಕರಾದ ಶ್ರೀ ಸುರೇಶ್ ಬಾಬು ಸಿಬಿರವರು ಅಧಿಕಾರಿಗಳೊಂದಿಗೆ ಸಭೆ ನಡೆಸುವ ಮೂಲಕ ಆಯೋಜಿಸಲಾಯಿತು. ಈ ವೇಳೆ ಗ್ರಾಮಸ್ಥರಿಂದ ಅಹವಾಲುಗಳನ್ನು ಸ್ವೀಕರಿಸಿ ಹಲವು ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸಿ ಸ್ಥಳದಲ್ಲಿಯೇ ಪರಿಹಾರ ಕಲ್ಪಿಸಲಾಯಿತು. ಗ್ರಾಮಕ್ಕೆ ಅಗತ್ಯವಿರುವ ಮೂಲಭೂತ ಸೌಕರ್ಯಗಳ ಕುರಿತು ಮಾಹಿತಿ ಪಡೆದುಕೊಳ್ಳಲಾಯಿತು. ಕಲ್ಲಹಳ್ಳಿ ಕಾಲೋನಿಯಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಯ ಕಾಮಗಾರಿ ಪ್ರಗತಿಯಲ್ಲಿರುವ ಸಂದರ್ಭದಲ್ಲಿ ಬಂಡೆಕಲ್ಲು ಸ್ಫೋಟದಿಂದ ಮನೆಗಳಿಗೆ ಹಾನಿಯಾಗಿರುವ ಬಗ್ಗೆ ಮಾಹಿತಿ ದೊರೆತ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಲಾಯಿತು. ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಸರ್ಕಾರಿ ಶಾಲಾ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ಉತ್ತೇಜನ ನೀಡುವ ಉದ್ದೇಶದಿಂದ ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ಮಕ್ಕಳಿಗೆ ಆಟದ ಸಾಮಗ್ರಿಗಳನ್ನು ತಹಶೀಲ್ದಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ತಾಲ್ಲೂಕು ಮಟ್ಟದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಮುಖಂಡರೊಂದಿಗೆ ಸೇರಿ ವಿತರಿಸಲಾಯಿತು. ರೈತರು ಹಾಗೂ ಸಾರ್ವಜನಿಕರು ಈ ಸೌಲಭ್ಯಗಳ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಲಾಯಿತು. ಕಾರ್ಯಕ್ರಮದ ಭಾಗವಾಗಿ ಹಲವು ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಯಿತು.
ಇವತ್ತು ಇದೊಂದು ವಿನೂತನವಾದಂಥ ಕಾರ್ಯಕ್ರಮ, ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಒಂದು ಶೀರ್ಷಿಕೆ ಅಡಿನಲ್ಲಿ ನಾವೆಲ್ಲರೂ ಕೂಡ ಜನಗಳಿಗೆ ಹತ್ರವಾಗಿ ಅವ್ರಿಗೆ ಏನ್ ಸಮಸ್ಯೆ ಇದ್ರು ಯಾರು ಕೂಡ ಮಧ್ಯವರ್ತಿಗಳು ಬೇಡ, ಲಂಚದ ಆಮಿಷ ಬೇಡ, ನೇರವಾಗಿ ಅವರೇ ಬಂದು ಅವ್ರ ಕೆಲಸಗಳು ಮಾಡ್ಕೊಳ್ಳಿ ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನ 25ನೇ ವಾರ ಇದು. 25 ವಾರಗಳಿಂದ ಸತತವಾಗಿ ನಾವು ಪ್ರತಿ ವಾರ ಒಂದೊಂದು ಪಂಚಾಯತಿ, ಒಂದು ವಾರಕ್ಕೆ ಒಂದು ಈ ಪಂಚಾಯತಿಲಿ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಅರಿತು ಅವಕ್ಕೆಲ್ಲ ಒಂದು ಕಾರ್ಯೋನ್ಮುಖವಾಗಿ ಕೆಲಸ ಮಾಡ್ಲಿಕ್ಕೆ ಈಗಾಗಲೇ ಅದೆಷ್ಟು ಎಷ್ಟು ಕೋಟಿ ನಿನ್ನೆ ಆಕ್ಷನ್ ಪ್ಲಾನ್ ಮಾಡಿದ್ರು, 1700 ಕೋಟಿ ರೂಪಾಯಿದು ಆಕ್ಷನ್ ಪ್ಲಾನ್ ಮಾಡಿ ಕಳ್ಸಿದೀವಿ ನಾವು ನಿನ್ನೆ. ಎಲ್ಲಾ ಇಲಾಖೆಯನ್ನು ಕೂಡ ಕ್ರೋಢೀಕರಿಸಿ ಎಲ್ಲಾ ಪಂಚಾಯತಿಲಿ ಏನೇನ್ ಕೆಲಸ ಆಗ್ಬೇಕು ಯಾವ ಇಲಾಖೆಯಲ್ಲಿ ಅಂತಕ್ಕಂಥದ್ನ ನಾವೆಲ್ಲರೂ ಕೂಡ ಕೂತು ನಾನು, ಯುವವರು ಮತ್ತೆ ಎಲ್ಲ ಇಲಾಖೆ ಅಧಿಕಾರಿಗಳು 1700 ಕೋಟಿಗಿನ್ನ ಹೆಚ್ಚು ಒಂದು ಇವೆಲ್ಲ ಪ್ರೋಗ್ರಾಮ್ಸ್ ಆಗ್ಬೇಕು ಅಂತ ಸರ್ಕಾರಕ್ಕೆ ಒಂದು ನಾವು ನಮ್ಮ ತಾಲೂಕಿನ ಒಂದು ಚಿತ್ರಣವನ್ನ ನಾವು ಇವತ್ತು ಕೊಟ್ಟಿದ್ದೇವೆ. ಖಂಡಿತ ಇದು ಹಂತ ಹಂತವಾಗಿ ಯಾವುದಕ್ಕೆ ಆದ್ಯತೆ ಕೊಡಬೇಕು ಅದು ಆ ನಿಟ್ಟಿನಲ್ಲಿ ನಾವಿವತ್ತು ಆ ಕೆಲಸಗಳನ್ನ ತಗೊಳ್ಳಿಕ್ಕೆ ಮುಂದಾಗ್ತೇವೆ ಅಂತಕ್ಕಂಥದ್ದು. ಇಲ್ಲಿ ನಾನಾದ್ರೂ ಕೂಡ ಹೆಮ್ಮೆಯಿಂದ ಹೇಳ್ಕೊತೇನೆ, ಈ ಒಂದು ಏನು ನಮ್ಮ ಈ ಪಂಚಾಯತಿನಲ್ಲಿ ನಾವು ದೊಡ್ಡಬಿದ್ರೆ ಪಂಚಾಯತಿನಲ್ಲಿ ಸುಮಾರು 276 ಕೋಟಿಗಿನ್ನ ಹೆಚ್ಚು ಕೆಲಸಗಳು ಇಲ್ಲಿ ನಡೀತಾ ಇದೆ. ಇಲ್ಲಿದೆ, ನಿಮಗೆ ಕೊಡ್ತೀನಿ, ನಾನು PDO ಕಡೆನೆ ಕೊಡ್ತೀನಿ. ಅದನ್ನ ಏನೇನ್ ಮಾಡಿದೀವಿ ಇಲ್ಲಿ, ಸಿಮೆಂಟ್ ರಸ್ತೆಗಳು ಇರ್ಬೋದು, ಮತ್ತೆ ಭದ್ರಾ ಮೇಲ್ದಂಡೆದು ಎಲ್ಲ ಸೇರಿ 276 ಕೋಟಿ ರೂಪಾಯಿ ಕೆಲಸ ನಿಮ್ ಪಂಚಾಯತಿ ಒಂದರಲ್ಲೇ ನಡೀತಾ ಇದೆ. ಖಂಡಿತ ಇದೆಲ್ಲ ಒಂದು ಅಭಿವೃದ್ಧಿ ಅಲ್ವೇ? ಇದನ್ನ ಸಿಮೆಂಟ್ ರೋಡ್ಗಳು ಎಲ್ಲೆಲ್ಲಿ ನಿಮಗೆ ಬೇಕಾಗಿದ್ದ ಕಡೆ ಎಲ್ಲ ಮಾಡಿದ್ದೇವೆ, ಇನ್ನೂ ಎಲ್ಲೆಲ್ಲಿ ಆಗ್ಬೇಕು ಅದನ್ನು ಕೂಡ ಖಂಡಿತ ಮಾಡ್ಕೊಡ್ತೇವೆ. ಮತ್ತೆ ಇಲ್ಲಿ ಪೆನ್ಷನ್ಸ್, ನಮ್ಮ ರೆವಿನ್ಯೂ ಇಲಾಖೆಯವರು ಪೆನ್ಷನ್ ಈ ವಾರ ನೀವೇನಾದ್ರು ಅಲ್ಲಿ ನಮ್ಮ ತೀನಂಶಿ ಭವನದಲ್ಲಿ ಬಂದು ಸೋಮವಾರ ಕೊಟ್ಟಿದ್ರೆ ಮುಂದಿನ ವಾರ ಪೆನ್ಷನ್ ನ ಅಲ್ಲೇ ಆದೇಶ ಕೊಡುವಂತ ಕೆಲಸನೂ ಕೂಡ ಮಾಡ್ತಾ ಇದ್ದೇವೆ. ನಮ್ಮ ತಾಲೂಕಲ್ಲಿ ನಮ್ಗೆ ಹೆಮ್ಮೆ ಇದೆ, ಯಾರ್ದು ಕೂಡ ಪೆನ್ಷನ್ಸ್ ಪೆಂಡಿಂಗ್ ಇಲ್ಲ ಅಂತಕ್ಕಂಥದ್ದು. ಆ ತರ ಯಾಕೆಂದ್ರೆ ಹಲಸ್ಕೋತಾ ಇದ್ರೆ ಯಾರೋ 3-4 ಸಾವಿರ ಹೇಳ್ದಂಗೆ ನಮ್ಮ ಇವ್ರು ಹೇಳಿದ ರೀತಿನಲ್ಲಿ ಕಾಂತರಾಜ್ ಸಾಹೇಬ್ರು ಯಾರೋ ಅಲಿಸ್ಕೊಳ್ಳೋದು, ಮತ್ತೆ ಯಾರೋ ಕರ್ಕೊಂಡು ಹೋಗ್ತೀನಿ ಅನ್ನೋದು, ಅದಾಗದೆ ಇರೋದು, ಯಾರನ್ನ ಹುಡುಕೊಂಡು ಹೋಗೋದು, ಇದು ಯಾವ್ದು ಕೂಡ ಆಗೋದ್ ಬೇಡ. ಎಲ್ಲರನ್ನು ಕೂಡ ಒಟ್ಟಿಗೆ ನಾವು ಅಧಿಕಾರಿಗಳೆಲ್ಲ ನಾವೆಲ್ಲ ಒಂದು ಮನಸ್ಸಿಂದ ಜನಗಳ ಸೇವೆ. ನಾವು ಅಲ್ಲೆಲ್ಲೋ ಕಚೇರಿಲಿ ಕೂತ್ಕೊಂಡು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಯಾರು ಬರ್ತಾರೆ ಅವ್ರಿಗಷ್ಟೇ ನಾವು ಆಸಕ್ತಿಯಿಂದ ಕೆಲಸ ಮಾಡ್ಬೋದು. ಬೇರೆಯವ್ರ ಸಮಸ್ಯೆ ಏನಿದೆ ಮತ್ತೆ ಅಲ್ಲಿರ್ತಕ್ಕಂಥ ನಮ್ಮ ಇಲಾಖೆ ಸಮಸ್ಯೆ ಎಲ್ಲದನ್ನು ಕೂಡ ಅರ್ತು ನಮ್ಮ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ನಾವೆಲ್ಲರೂ ಕೂಡ ಆಯೋಜಿಸಿಕೊಂಡು ತಮ್ಮ ಮುಂದೆ ಬಂದಿದ್ದೇವೆ. ಖಂಡಿತ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ, ಇಲ್ಲಿ ಯಾವುದೇ ಪಕ್ಷ ಇಲ್ಲ, ಜಾತಿ ಇಲ್ಲ, ಎಲ್ಲರೂ ಕೂಡ ಒಂದೇ. ನಮ್ಮ ತಾಲೂಕು ಅಷ್ಟೇ ನಮ್ಗೆ, ಅದು ಒಂದೇ ನಮ್ಗೆ. ನಮ್ಮ ಕ್ಷೇತ್ರದ ಜನ ಎಲ್ಲರೂ ಕೂಡ ನೆಮ್ಮದಿಯಿಂದ ಇರಬೇಕು, ಅವ್ರ ಕೆಲಸ ಕಾರ್ಯಕ್ಕೆ ಹಲಿಬಾರ್ದು ಅಂತಕ್ಕಂಥದ್ದು ಅಷ್ಟೇ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಖಂಡಿತ ಶೈಕ್ಷಣಿಕವಾಗೂ ಕೂಡ ನಮ್ಮ ತಾಲೂಕು 2 ವರ್ಷದಿಂದ SLC ನಲ್ಲಿ ಮೊದಲನೇ ಸ್ಥಾನ, ಜಿಲ್ಲೆಗೆ ಮೊದಲನೇ ಸ್ಥಾನ ಬಂದಿದೆ. ಎಲ್ಲದರಲ್ಲೂ ಕೂಡ ಕಡೆ ಸ್ಥಾನ ಇದ್ದಂಥದ್ದು ಜಿಲ್ಲೆಗೆ ಎರಡನೇ ಸ್ಥಾನ ಅಂದ್ರೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಾಂತರಾಜ್ ಅಂತ ಅವರು ಉಡುಪಿನಲ್ಲಿ ಕೆಲಸ ಮಾಡಿ ಬಂದಂತವ್ರು. ಅಲ್ಲಿ ಯಾವ ತರ ಪ್ರತಿ ರಾಜ್ಯದಲ್ಲೇ ಪ್ರಥಮವಾಗಿ ಉಡುಪಿನಲ್ಲಿ ರಿಸಲ್ಟ್ ಬರ್ತಕ್ಕಂಥದ್ದು ನಾವೆಲ್ಲ ನೋಡ್ತೇವೆ. ಅದು ಇವತ್ತು ಇಲ್ಲೂ ಕೂಡ ಆ ತರ ನಾವು ನಮ್ಮ ಶಿಕ್ಷಕರಿಂದನೇ, ಬೇರೆ ಶಿಕ್ಷಕರಲ್ಲ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರನ್ನೇ, ನಿಮ್ಮಲ್ಲೇ ಆ ಒಂದು ಶಕ್ತಿ ಇದೆ, ಯಾಕೆ ಮಾಡಲ್ಲ ಅಂತ ಅವ್ರನ್ನ ಬಡದು ಎಬ್ಬರಿಸಿ ಅವರೆಲ್ಲರ ಕಡೆಯಿಂದನೇ ಇವತ್ತು ಏನು ವಿಷಯವಾರ ಶಿಕ್ಷಕರನ್ನ ತಯಾರು ಮಾಡಿ 60 ಜನನ ಅವ್ರ ಮುಖಾಂತರ ಇವತ್ತು ಈ ತರ ಒಂದು ಫಲಿತಾಂಶ ಬರ್ಲಿಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುಂದಾಗಿದ್ದಾರೆ. ಅದ್ರ ಜೊತೆನಲ್ಲಿ ಇವತ್ತು ಕೃಷಿ ಇಲಾಖೆನಲ್ಲಿ ಸಾಕಷ್ಟು ನಮ್ಗೆ ಇವತ್ತು ಸುಮಾರು 7,000ಕ್ಕಿಂತ ಹೆಚ್ಚು ಫಲಾನುಭವಿಗಳಿಗೆ, ರೈತರಿಗೆ ಸ್ಪ್ರಿಂಕ್ಲರ್ ಸೆಟ್ ಕೊಟ್ಟಿರ್ತಕ್ಕಂಥದ್ದು. ಇವೆಲ್ಲ ಇವು ಹಿಂದೆ ನೋಡ್ತಾ ಇದ್ರಿ ನೀವು, 400-500 ಜನಕ್ಕೆ ಅರ್ಜಿ ಹಾಕೊಂಡು ಅಲಿಬೇಕಿತ್ತು. ಖಂಡಿತ ಯಾರು ಕೂಡ ಅರ್ಧ ಎಕರೆ ಇದ್ರೂ ಕೊಡ್ತೇವೆ. ಆ ತರ ಒಂದು ಎಲ್ಲ ವ್ಯವಸ್ಥೆನೂ ಕೂಡ ಮಾಡ್ಕೊಂಡು ಇವತ್ತು ಹೈನುಗಾರಿಕೆಗೆ ನಾವಿವತ್ತು ಮೈನಿಂಗ್ ಅಲ್ಲಿ ಸಾಕಷ್ಟು ಹಸುಗಳನ್ನು ಕೂಡ ಕೇಳಿದ್ವಿ. ಹೆಣ್ಮಕ್ಳಿಗೆ ಒಂದು ಹಸು ಕೊಟ್ರೆ ಒಂದು ಹೆಣ್ಮಗು ಅದನ್ನ ನಿಭಾಯಿಸ್ತಾರೆ, ಆ ಮನೆನ ಹೆಂಗೋ ಒಂದು ಆರ್ಥಿಕವಾಗಿ ನಿಭಾಯಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಯಾವುದೇ ಪರಿಸ್ಥಿತಿನಲ್ಲಿ ಅಂತಕ್ಕಂಥದ್ದು ಅರ್ಥ ಮಾಡಿ ಈಗ ಸುಮಾರು 500 ಚಿನ್ನ ಏನೋ ಕೊಟ್ಟಿದ್ದಾರೆ. ಮತ್ತೆ ಟಿಪ್ಟೂರ್ಲಿ ಇರ್ತಕ್ಕಂಥ ಟಾರ್ಗೆಟ್ ಕೂಡ ಮತ್ತೆ ಕೊಡ್ತಾರೆ. ಸಮಯ 398, ಮತ್ತೆ 1,000ದವರೆಗೂ ಹಸುಗಳನ್ನ ಕೊಡಕ್ಕೆ ನಾವು ಇನ್ನೂ ಪಟ್ಟಿ ಮಾಡಿ ಮತ್ತೆ ಅಡಿಷನಲ್ ಆಗಿ ಕೇಳುವಂತದ್ನ ಮಾಡ್ತೇವೆ. ಎಲ್ಲ ಹಳ್ಳಿದ್ನು ತಗೊಂಡು ನಾವು ಅದನ್ನ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಕಾಂತರಾಜ್ ಅವರು ಅದನ್ನ ಈಗಾಗಲೇ ತಯಾರು ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಯಾವ್ಯಾವ ಹಳ್ಳಿಯಲ್ಲಿ ಎಷ್ಟು ಜನ ಫಲಾನುಭವಿಗಳಿದ್ದಾರೆ ನೋಡಿ, ಅದನ್ನ ಅಡಿಷನಲ್ ಆಗಿ ಮತ್ತೆ ತಗೊಳಕ್ ನಾವೊಂದು ಪ್ಲಾನ್ ಮಾಡಿ ಅದನ್ನ ಕೊಟ್ಟು, ಖಂಡಿತ ಎಲ್ಲರಿಗೂ ಕೂಡ ಒಂದು ಹಸು ಇದ್ರೆ ಒಂದ್ ಮನೆಯಲ್ಲಿ ಆ ಮನೆನ ನಿಭಾಯಿಸಬಹುದು ಅಂತಕ್ಕಂಥದ್ದನ್ನ ಆಲೋಚನೆ ಇಟ್ಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಶೈಕ್ಷಣಿಕವಾಗಿ ಮತ್ತೆ ನಿಮ್ಗೆ ಗೊತ್ತಿರಂಗೆ CET, neat ಎಲ್ಲ ನಾವು ಇದನ್ನ ಕೋರ್ಸ್ ಮಾಡ್ತಾ ಇದ್ದೀವಿ ಚಿಕ್ಕನಾಯಕನಹಳ್ಳಿಯಲ್ಲಿ. SLC ಆದ ನಂತರ ಮಕ್ಕಳಿಗೆ ಒಂದು PUC ನಲ್ಲಿ ಅವ್ರಿಗೆ CET NEET coaching ಅನ್ನು ಕೊಟ್ರೆ ಖಂಡಿತ ಅವ್ರು ಇಂಜಿನಿಯರಿಂಗ್, ಮೆಡಿಕಲ್. ಇವತ್ತು ಹೋದ್ ಸಲ 376 ಜನ ಮಕ್ಕಳು ನಮ್ಮ CET, ಉಚಿತ CET coaching ಅಲ್ಲಿ ಕೂತಂತದ್ದು. ಅದರಲ್ಲಿ 92 ಜನ ಮಕ್ಕಳು ಸರ್ಕಾರಿ ಸೀಟನ್ನ ತಗೊಂಡ್ರು. 92 ಜನ ಸರ್ಕಾರಿ ಸೀಟ್ ತಗೊಂಡ್ರು ಅಂದ್ರೆ ಅವ್ರ ತಂದೆ ತಾಯಿ ಖರ್ಚಿಲ್ದಂಗೆ ಓದ್ತಾ ಇದ್ದಾರೆ. ಅದು ನಮ್ಗೆ ಒಂದು ಖುಷಿ ತರ್ತಕ್ಕಂಥದ್ದು. ಮಕ್ಕಳು PUC ಆದ್ಮೇಲೆ ಅವರೆಲ್ಲೋ ಒಂದ್ ಕಡೆ ದಡ ಸೇರ್ತಾರೆ. ಅದಕ್ಕೆ ಒಳ್ಳೊಳ್ಳೆ ಶಾಲೆಗಳನ್ನ ತೆರೆಯೋಕ್ಕೂ ಕೂಡ ನಾವೆಲ್ಲ ಈಗ ಮುಂದಾಗಿದ್ದೇವೆ. ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಕೆಲವು ಮಾತನ್ನ ತಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಆತ್ಮೀಯ ಸಾರ್ವಜನಿಕರಿಗೂ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷರು ಮತ್ತೆ ಸದಸ್ಯರುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಸ್ವಾಮಿ ಶರಣಮಯ್ಯಪ್ಪ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ತಾಲ್ಲೂಕು ದಂಡಾಧಿಕಾರಿಗಳು, ತಾಲ್ಲೂಕು ಮಟ್ಟದ ಅಧಿಕಾರಿಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಗ್ರಾಮಸ್ಥರು, ಜನಪ್ರತಿನಿಧಿಗಳು, ಮುಖಂಡರು ಹಾಗೂ ಆತ್ಮೀಯರು ಉಪಸ್ಥಿತರಿದ್ದರು.